ಸರ್, ನೀವು ಯಾವಾಗ ಬಂದ್ರಿ? ನೀವು ಬಂದಾಗ ಏನಾಗಿತ್ತು? ಇನ್ಸಿಡೆಂಟ್ ಏನಾಗಿದೆ ಸರ್ ಆ್ಯಕ್ಚುಲಿ?
ಸೊ ಟೆಕ್ನಿಕಲಿ ಏನಾಯಿತು, ನಾವೊಂದು ಏಯ್ಟ್ ಓ ಕ್ಲಾಕ್ ನಾವು ಇಲ್ಲೇ ಪಕ್ಕದಲ್ಲಿ ವರ್ಕ್ ಮಾಡ್ತೀವಿ. ಸೊ ಏಯ್ಟ್ ಓ ಕ್ಲಾಕಿಗೆ ಬಂದಾವಾಗ ಬೆಂಕಿ ಬಿದ್ದಿದೆ ಅಂತ ಗೊತ್ತಾಗಿದೆ. ಗೊತ್ತಿರೋ ಮಾಹಿತಿ ಪ್ರಕಾರ ಏನಾಗಿದೆ ಅಂದರೆ, ಅವರು ಸೊ ಪೊಲೀಸ್ ಹೇಳಿದ ಪ್ರಕಾರ ಗ್ಯಾಸ್ ಲೀಕ್ ಆಗಿದೆ, ಹಾಗೆ ಏನೋ ಆಗಿದೆ. ಸೊ ಒಂದು ಡೆತ್ ಆಗಿದೆ, ಒಂದು ಡೆತ್ ಆಗಿ ಮೂರು ಜನ ಏನೋ ಇಂಜುರಿ ಆಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತ ಮಾತ್ರ ಗೊತ್ತಿರೋದೀಗ. ಸದ್ಯದ ಮಟ್ಟಿಗೆ ನಮ್ಮ ಜಸ್ಟ್ ಬಾಡಿ ಕರ್ಕೊಂಡು ಹೋಗಿದ್ದಾರೆ, ನಾವೀಗ ಅಕಾಮಿಡೇಷನ್ ಆಗಿದೆ, ಬೇರೆ ಒಂದು ಕಡೆ ಮಾಡಿದ್ದಾರೆ.
ಪಿ ಜಿಲಿ ಎಷ್ಟು ಜನ ಇದ್ದಾರೆ ಏನೋ ನಿಮ್ಮ ಹುಡುಗರೆಲ್ಲ?
ಅಂದಾಜು ಪ್ರಕಾರ ಒಂದು fifty fifty members maybe, yeah fifty ಒಂದು ಫಾರ್ಟಿ ಫಿಫ್ಟಿ ಮೆಂಬರ್ಸ್ ಇದ್ದರು ಅದರಲ್ಲಿ. ಓಕೆ, ಸೊ ಫಿಫ್ಟಿ ಮೆಂಬರ್ಸ್ ಆಗಿದ್ದಾರೆ, ಮಾಡಿದ್ದಾರೆ, ವ್ಯವಸ್ಥೆ ಆಗಿದೆ.
ಈಗ ಬೇರೆ ವ್ಯವಸ್ಥೆ ಮಾಡಿದಾರಾ?
ಒಂದು ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ಈಗ ಮಾಡಿದ್ದಾರೆ ಒಂದು ವ್ಯವಸ್ಥೆ. ಅದಕ್ಕೆ ಅದಕ್ಕೆ ಅದ್ರೀಗ ನಾವು ಹೋಗ್ತಾ ಇದ್ದೀವಿ. <laughs> ನಮ್ದೀಗ ಮೇನ್ ಈಗ ನಾವು ನಮ್ಮ ಐಟಮ್ಸ್ ತಗೊಂಡು ಒಳಗೆ ಹೋಗ್ಬೇಕಷ್ಟೇ ಈಗ. ಯಾಕೆ
ಓಕೆ ಓಕೆ ಇದು ಏನು ಒಳಗಡೆ ಪವರ್ ಎಲ್ಲ ಆಫ್ ಮಾಡಿದಾರಾ?
ಸದ್ಯದ ಮಟ್ಟಿಗೆ ಹೌದು, ಫೈರ್ ಆಫರ್ ಆಗಿದೆ. Because of short circuit ಏನೋ, ಯಾವುದು ಕರೆಂಟ್ ಇಲ್ಲ ಏನಿಲ್ಲ, ಫುಲ್ ಬ್ಲ್ಯಾಕ್ ಆಗಿತ್ತಂತೆ ರೂಮ್ ಹೊರಗಿಂದ ನೋಡುವಾಗ. ಸದ್ಯದ ಮಟ್ಟಿಗೆ ಅದೀಗ ಅಷ್ಟರವರೆಗೆ <laughs> ಗೊತ್ತಿರೋ ಮಾಹಿತಿ ಪ್ರಕಾರ ನಾವೀಗೆಲ್ಲ ಒಳಗೆ ಹೋಗಿ ಐಟಮ್ಸ್ ತಗೊಂಡು ಬೇರೆ ಕಡೆ ನಾವು ಹೋಗಿ ಸೆಟ್ಲ್ ಆಗಬೇಕು.
ಈಗ ಅರವಿಂದ್ ಅಂತ ಏನೋ ಗೊತ್ತಿರೋ ಸರ್ ಹುಡುಗ ಅವನು?
ಮಲ್ಗು ಗೊತ್ತಿದ್ದ ನೋಡಿದ್ದೀವಿ, ನೋಡಿ ಪರಿಚಯ ಅಷ್ಟೇ. ಅಂದರೆ ರೀಸೆಂಟಾಗಿ ಜಾಯ್ನ್ ಆದವರು ಅಷ್ಟೇ ಗೊತ್ತಿರೋದು.
ಮತ್ತು ವೆಂಕಟೇಶು, ದೇವಿ ಮತ್ತು ವಿಶಾಲ.
ಸೊ ಅವರೆಲ್ಲ ಅದೇ ಎಲ್ಲ ಸ್ಟೂಡೆಂಟ್ಸ್, ಅವರೆಲ್ಲ ಸ್ಟೂಡೆಂಟ್ಸು ಎಲ್ಲ ಇಲ್ಲೇ ಇದ್ದವರು. ಅವ್ರಿಗೆ ಗಾಯ ಆಗಿದೆ ಅಂತ ಗೊತ್ತಾಗಿದೆ ಅಷ್ಟೇ. ಈಗ ಗಾಯ ಆಗಿ ಹಾಸ್ಪಿಟಲೈಸ್ ಆಗಿದ್ದಾರೆ ಅಷ್ಟೇ.
ಸರ್, ನೀವು ಯಾವಾಗ ಬಂದ್ರಿ? ನೀವು ಬಂದಾಗ ಏನಾಗಿತ್ತು? ಇನ್ಸಿಡೆಂಟ್ ಏನಾಗಿದೆ ಸರ್ ಆ್ಯಕ್ಚುಲಿ?
ಸೊ ಟೆಕ್ನಿಕಲಿ ಏನಾಯಿತು, ನಾವೊಂದು ಏಯ್ಟ್ ಓ ಕ್ಲಾಕ್ ನಾವು ಇಲ್ಲೇ ಪಕ್ಕದಲ್ಲಿ ವರ್ಕ್ ಮಾಡ್ತೀವಿ. ಸೊ ಏಯ್ಟ್ ಓ ಕ್ಲಾಕಿಗೆ ಬಂದಾವಾಗ ಬೆಂಕಿ ಬಿದ್ದಿದೆ ಅಂತ ಗೊತ್ತಾಗಿದೆ. ಗೊತ್ತಿರೋ ಮಾಹಿತಿ ಪ್ರಕಾರ ಏನಾಗಿದೆ ಅಂದರೆ, ಅವರು ಸೊ ಪೊಲೀಸ್ ಹೇಳಿದ ಪ್ರಕಾರ ಗ್ಯಾಸ್ ಲೀಕ್ ಆಗಿದೆ, ಹಾಗೆ ಏನೋ ಆಗಿದೆ. ಸೊ ಒಂದು ಡೆತ್ ಆಗಿದೆ, ಒಂದು ಡೆತ್ ಆಗಿ ಮೂರು ಜನ ಏನೋ ಇಂಜುರಿ ಆಗಿದ್ದಾರೆ, ಹಾಸ್ಪಿಟಲೈಸ್ ಆಗಿದ್ದಾರೆ ಅಂತ ಮಾತ್ರ ಗೊತ್ತಿರೋದೀಗ. ಸದ್ಯದ ಮಟ್ಟಿಗೆ ನಮ್ಮ ಜಸ್ಟ್ ಬಾಡಿ ಕರ್ಕೊಂಡು ಹೋಗಿದ್ದಾರೆ, ನಾವೀಗ ಅಕಾಮಿಡೇಷನ್ ಆಗಿದೆ, ಬೇರೆ ಒಂದು ಕಡೆ ಮಾಡಿದ್ದಾರೆ.
ಪಿ ಜಿಲಿ ಎಷ್ಟು ಜನ ಇದ್ದಾರೆ ಏನೋ ನಿಮ್ಮ ಹುಡುಗರೆಲ್ಲ?
ಅಂದಾಜು ಪ್ರಕಾರ ಒಂದು fifty fifty members maybe, yeah fifty ಒಂದು ಫಾರ್ಟಿ ಫಿಫ್ಟಿ ಮೆಂಬರ್ಸ್ ಇದ್ದರು ಅದರಲ್ಲಿ. ಓಕೆ, ಸೊ ಫಿಫ್ಟಿ ಮೆಂಬರ್ಸ್ ಆಗಿದ್ದಾರೆ, ಮಾಡಿದ್ದಾರೆ, ವ್ಯವಸ್ಥೆ ಆಗಿದೆ.
ಈಗ ಬೇರೆ ವ್ಯವಸ್ಥೆ ಮಾಡಿದಾರಾ?
ಒಂದು ಗ್ರೂಪಲ್ಲಿ ಕ್ರಿಯೇಟ್ ಮಾಡಿ ಈಗ ಮಾಡಿದ್ದಾರೆ ಒಂದು ವ್ಯವಸ್ಥೆ. ಅದಕ್ಕೆ ಅದಕ್ಕೆ ಅದ್ರೀಗ ನಾವು ಹೋಗ್ತಾ ಇದ್ದೀವಿ. <laughs> ನಮ್ದೀಗ ಮೇನ್ ಈಗ ನಾವು ನಮ್ಮ ಐಟಮ್ಸ್ ತಗೊಂಡು ಒಳಗೆ ಹೋಗ್ಬೇಕಷ್ಟೇ ಈಗ. ಯಾಕೆ
ಓಕೆ ಓಕೆ ಇದು ಏನು ಒಳಗಡೆ ಪವರ್ ಎಲ್ಲ ಆಫ್ ಮಾಡಿದಾರಾ?
ಸದ್ಯದ ಮಟ್ಟಿಗೆ ಹೌದು, ಫೈರ್ ಆಫರ್ ಆಗಿದೆ. Because of short circuit ಏನೋ, ಯಾವುದು ಕರೆಂಟ್ ಇಲ್ಲ ಏನಿಲ್ಲ, ಫುಲ್ ಬ್ಲ್ಯಾಕ್ ಆಗಿತ್ತಂತೆ ರೂಮ್ ಹೊರಗಿಂದ ನೋಡುವಾಗ. ಸದ್ಯದ ಮಟ್ಟಿಗೆ ಅದೀಗ ಅಷ್ಟರವರೆಗೆ <laughs> ಗೊತ್ತಿರೋ ಮಾಹಿತಿ ಪ್ರಕಾರ ನಾವೀಗೆಲ್ಲ ಒಳಗೆ ಹೋಗಿ ಐಟಮ್ಸ್ ತಗೊಂಡು ಬೇರೆ ಕಡೆ ನಾವು ಹೋಗಿ ಸೆಟ್ಲ್ ಆಗಬೇಕು.
ಈಗ ಅರವಿಂದ್ ಅಂತ ಏನೋ ಗೊತ್ತಿರೋ ಸರ್ ಹುಡುಗ ಅವನು?
ಮಲ್ಗು ಗೊತ್ತಿದ್ದ ನೋಡಿದ್ದೀವಿ, ನೋಡಿ ಪರಿಚಯ ಅಷ್ಟೇ. ಅಂದರೆ ರೀಸೆಂಟಾಗಿ ಜಾಯ್ನ್ ಆದವರು ಅಷ್ಟೇ ಗೊತ್ತಿರೋದು.
ಮತ್ತು ವೆಂಕಟೇಶು, ದೇವಿ ಮತ್ತು ವಿಶಾಲ.
ಸೊ ಅವರೆಲ್ಲ ಅದೇ ಎಲ್ಲ ಸ್ಟೂಡೆಂಟ್ಸ್, ಅವರೆಲ್ಲ ಸ್ಟೂಡೆಂಟ್ಸು ಎಲ್ಲ ಇಲ್ಲೇ ಇದ್ದವರು. ಅವ್ರಿಗೆ ಗಾಯ ಆಗಿದೆ ಅಂತ ಗೊತ್ತಾಗಿದೆ ಅಷ್ಟೇ. ಈಗ ಗಾಯ ಆಗಿ ಹಾಸ್ಪಿಟಲೈಸ್ ಆಗಿದ್ದಾರೆ ಅಷ್ಟೇ.